ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my new vlog. ನನ್ನ ತಮ್ನೇಲಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಾ, ಇವತ್ತು ನಾವು ನಮ್ಮ ಪಾಪುದು ಕಿಂಡರ್ ಗಾರ್ಡನ್ಗೆ ಹೋಗ್ತಿದ್ದೀವಿ. ಇವಾಗ ನೀವೇನು ನೋಡ್ತಿದ್ದೀರೋ ವಿಡಿಯೋ, ಈ ಯೆಲ್ಲೋ ಕಲರ್ ಕಾಂಪೌಂಡು, ಸೊ ಇದೇನೇ ನಮ್ಮ ಪಾಪು ಕಿಂಡರ್ ಗಾರ್ಡನ್ಗೆ ಹೋಗ್ತಿರೋ ಅಂಥ ಸ್ಕೂಲು. ನಮ್ಮ ಪಾಪು ಸಮ್ಮರ್ ಕ್ಯಾಂಪ್ಗೆ ಹೋಗಿದ್ದಂಥ ವಿಡಿಯೋ ನೋಡಿದ್ದೀರಾ. ಸೊ ಇದೇ ಸೇಮ್ ಸ್ಕೂಲ್ ಅದು, ವಿಕ್ಟೋರಿಯಾ ಕಿಂಡರ್ ಗಾರ್ಡನ್ ಅಂತ. ಇವತ್ತು ನಾವು ಭಾನುವಾರ ಏನಕ್ಕೆ ಹೋಗ್ತಿದ್ದೀವಿ ಅಂತಂದರೆ, ಆ ಬ್ಲ್ಯಾಂಕೆಟ್ ಎಲ್ಲ ಏನು ಕೊಟ್ಟಿದ್ದಾರೆ ಅದನ್ನು ನಾವು ವಾಶ್ ಮಾಡಿ ಐರನ್ ಮಾಡಿ ರಿಟರ್ನ್ ಕೊಡ್ತಾ ಇದ್ದೀವಿ. ಇವತ್ತು ಭಾನುವಾರ, ಸೊ ಭಾನುವಾರ ಟೀಚರ್ಸ್ ಎಲ್ಲ ರೆಡಿಯಾಗಿ ಇದ್ದಾರೆ. ಯಾಕೆಂದರೆ ನಾವು ಕೊಡೋ ಬ್ಲ್ಯಾಂಕೆಟ್ನೆಲ್ಲ ಅವರು ಆರ್ಗನೈಸ್ ಮಾಡಿ ಇಟ್ಕೊಳ್ತಾರೆ. ಸೊ ಮಂಡೇಯಿಂದ ಅವ್ರಿಗೆ ಲೈಕ್ ಮಕ್ಕಳಿಗೇನು ಡಿಲೇ ಆಗಬಾರ್ದು, ಸೊ ಎಲ್ಲ ಪ್ರಾಪರ್ ಆಗಿರಬೇಕು ಕ್ಲಾಸ್ ರೂಮ್ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೆ ಇವತ್ತು ಮಕ್ಕಳದ್ದು ಕ್ಲಾಸ್ ರೂಮ್ ಮತ್ತು ಆಡಿಟೋರಿಯಮ್ನೆಲ್ಲ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ನಾವು ಸಾಮಾನು ಕೊಡೋ ಒಂದು ವಿಚಾರದಲ್ಲಿ, ಅಂದರೆ ಒಂದು ನೆಪದಲ್ಲಿ ನಾವು ಮಗುದು ಕ್ಲಾಸ್ ರೂಮ್ ಆಗಿರ್ಬೋದು ಎಲ್ಲ ಒಳಗಡೆ ಹೋಗಿ ನೋಡ್ಬೋದು. ಇವಾಗ ನಾವು ಎಂಟ್ರಿ ಆಗ್ತಿದ್ದಂಗೆ ಸನ್ಮಾಯ್ದು ಕ್ಲಾಸ್ ಟೀಚರ್ ಬಂದರು. ಕ್ಲಾಸ್ ಟೀಚರ್ ಬಂದು ಮೇಲ್ಗಡೆ ಸೆಕೆಂಡ್ ಫ್ಲೋರಿಗೆ ಹೋಗೋಕ್ಕೆ ಹೇಳಿದ್ರು. ಸೊ LKG ಅವ್ರಿಗೆಲ್ಲರಿಗೂ ಸೆಕೆಂಡ್ ಫ್ಲೋರ್ ಅಂತ ಮಾಡಿಬಿಟ್ಟಿದ್ದಾರೆ. ಪ್ರಿ KG ಅವರೆಲ್ಲರಿಗೂ ಗ್ರೌಂಡ್ ಫ್ಲೋರ್ ಇತ್ತು. LKG ಅವರು ಡೈರೆಕ್ಟಾಗಿ ಸೆಕೆಂಡ್ ಫ್ಲೋರಲ್ಲಿ ಹೋಗಬೇಕು. UKG ಅವರು ಮಿಡಲ್ ಫಸ್ಟ್ ಫ್ಲೋರ್ ಅಂತ ಹೇಳಿದ್ದಾರೆ. ಸೊ LKG UKG 2 ವರ್ಷವೂ ಎರಡನೇ ಸೆಕೆಂಡ್ ಫ್ಲೋರ್ಗೆ ಹತ್ತಬೇಕು ಮಕ್ಕಳು. ಸೊ ಈಗ ನಾವು ಹೋಗ್ತಾ ಇದ್ದೀವಿ ಸೆಕೆಂಡ್ ಫ್ಲೋರ್ಗೆ. ಆಲ್ರೆಡಿ ಪೇರೆಂಟ್ಸ್ ಎಲ್ಲ ಬಂದು ಮಕ್ಕಳದ್ದು ಸಾಮಾನುಗಳನ್ನ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ ರಿಟರ್ನು. ಇಲ್ಲಿ ಸ್ಟೆಪ್ಸ್ ಹತ್ರ ಒಂದಷ್ಟು ಜನ ಪೇರೆಂಟ್ಸ್ ಸಿಕ್ಕಿದ್ರು. ಸೊ ಅವ್ರ ಮಕ್ಕಳು ಕೂಡ ಸನ್ಮಯಿಗೆ ಹಾಯ್ ಹೇಳ್ತಾಯಿದ್ರು. ಇನ್ನು ನಾವು ಸೆಕೆಂಡ್ ಫ್ಲೋರಿಗೆ ಹೋಗಬೇಕು, ಮಗುನ ಸೆಕೆಂಡ್ ಫ್ಲೋರ್ ಹತ್ತಿಸ್ಬೇಕಲ್ಲ LKGಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ನಮಗೆ ಹೇಗೆ ಹತ್ತುತ್ತಾನೆ ಅವನು ಒಬ್ಬನೇ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ವಿ. ಇಲ್ಲೆಲ್ಲ ನಾವು ನಮ್ಮ ಕಡೆ ಹೇಗೆ ಬೋರ್ಡ್, ನೋಟಿಸ್ ಬೋರ್ಡ್ ಅಂತೆಲ್ಲ ಹಾಕ್ತಿದ್ರು ಫೋಟೋಗಳೆಲ್ಲ ಇವೆಂಟ್ಸ್ದು. ಸೊ ಅದೇ ಥರ ಮಕ್ಕಳಿದೆಲ್ಲ ಫೋಟೋಗಳೆಲ್ಲ ಹಾಕಿದ್ದಾರೆ. LKG pre KG LKG UKG ಅವ್ರದ್ದೆಲ್ಲ. ಇಲ್ಲಿ ಯಾವ ಥರ ಬರುತ್ತೆ ಅಂತಂದರೆ pre KG LKG UKG ಅಂತ ಕರೆಯೋದಿಲ್ಲ. ಇಲ್ಲಿ ಸ್ಮಾಲ್ ಮತ್ತು ಮಿಡಲ್ ಮತ್ತು ಸೀನಿಯರ್ ಅಂತ ಕರೀತಾರೆ. ಅಂದರೆ ಸ್ಮಾಲ್ ಅಂತಂದರೆ ಪ್ರಿ KG ಅಂತ ಬರುತ್ತೆ, ಮಿಡಲ್ ಅಂತಂದರೆ LKGಗೆ ಬರುತ್ತೆ, ಸೀನಿಯರ್ ಅಂತಂದರೆ UKG ಅವ್ರು ಬರುತ್ತೆ. ಇವಾಗ ನಾವು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ. ಇದೆಲ್ಲ ಕಂಪ್ಲೀಟಾಗಿ ಬಂದು UKG ಅವ್ರದ್ದು ಕ್ಲಾಸ್ ರೂಮ್ಸು. ಮತ್ತು ಇಲ್ಲಿ pre KG LKG UKGಗೆ K1 K2 K3 ಅಂತಲೂ ಕರೀತಾರೆ. ಇಲ್ಲಿ ಕ್ಲಾಸ್ ಎದುರುಗಡೆನೇ ವಾಶ್ರೂಮ್ಸ್ ಇದೆ ಮಕ್ಕಳಿಗೆ, ತುಂಬ ದೂರ ಇಳ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಯಾವ್ಯಾವ ಕ್ಲಾಸ್ ರೂಮ್ಸ್ ಇರುತ್ತೋ ಆ ಕ್ಲಾಸ್ ರೂಮ್ ಎದುರುಗಡೆನೇ ಅವ್ರವ್ರಿಗೆ ಅಂತಲೇ ಸಪ್ರೇಟಾಗಿ ವಾಶ್ರೂಮ್ಸ್ ಇಟ್ಟಿರ್ತಾರೆ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಯಿಗಳು ಕೂಡ ಇರ್ತಾರೆ ಇಲ್ಲಿ. ಆಮೇಲೆ ಕ್ಲಾಸ್ ರೂಮ್ಸ್ ಎದುರುಗಡೆ ಇಲ್ಲಿ ಆಟ ಆಡೋಕ್ಕೆ ಒಂದಷ್ಟು ಕಿಚನ್ ಸೆಟ್ ಥರ ಎಲ್ಲ ಇಟ್ಟಿದ್ದಾರೆ, ಕುಕ್ ಸೆಟ್ಟು. ನೋಡ್ತಿರ್ಬೋದಲ್ಲಿ ಬೆಡ್ಗಳೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ಪ್ಲೇ ಏರಿಯಾ ಮಕ್ಕಳಿಗೆ ಆಟ ಆಡೋದಕ್ಕೆ. ನಾವು ಕಿಚನ್ ಸೆಟ್ ಅಂತ ಏನು ಹೇಳ್ತೀವಿ, ಸೊ ಆ ಥರ. ಈಗ ಆ ಟೈಮ್ ಟೇಬಲ್ ಪ್ರಕಾರ ಆಟ ಆಡೋ ಟೈಮ್ ಇದ್ದಾಗ ಇಲ್ಲೆಲ್ಲ ಕರ್ಕೊಂಬಂದು ಮಕ್ಕಳನ್ನ ಆಟ ಆಡಿಸ್ತಾರೆ.
ನಮ್ಮ ಪಾಪು ಫಸ್ಟ್ ಫ್ಲೋರ್ಗೆ ಬಂದಿರೋದು ಫಸ್ಟ್ ಟೈಮ್ ಇದು. ಸೊ ಅವನು ಎಲ್ಲ ಕ್ಲಾಸ್ ರೂಮ್ಸ್ನ ನೋಡ್ಕೊಂಡು ಬರ್ತಾ ಇದ್ದಾನೆ ಕ್ಲೀನಾಗಿ. ಈಗ ನಾವು ನಮ್ಮ ಪಾಪು ಕ್ಲಾಸ್ ರೂಮ್ಗೆ ಹೋಗಿದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಇದೆ ನಮ್ಮ ಸನ್ಮೈ ಕೂತ್ಕೊಳ್ಳೋ ಅಂಥ ಕ್ಲಾಸ್ ರೂಮು. ನೀವು ನೋಡ್ಬೋದು ಕ್ಲಾಸ್ ರೂಮಲ್ಲಿ ಟೇಬಲ್ ಎಲ್ಲ ಇದೆ. ಆ ಟೇಬಲ್ ಜೊತೆಗೆ ಇಲ್ಲಿ ಸಪ್ರೇಟಾಗಿ ಆಟ ಆಡೋಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಸೆಕ್ಷನ್ ಮಾಡ್ಕೊಂಡಿದ್ದಾರೆ. ಈ ಟೇಬಲ್ ಮೇಲೆ ಲಂಚ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದು ಮಕ್ಕಳು. ಪುಟ್ ಪುಟ್ ಚೇರ್ ಇದೆ, ಸೊ ಅದನ್ನು ಹಾಕೊಂಡು ಇಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಲಂಚ್ ಎಲ್ಲ ಇಲ್ಲೇ ಮಾಡ್ತಾರೆ. 4 ಮಕ್ಕಳು, 3 ಮಕ್ಕಳು ಆ ಥರ. ಮತ್ತು ಇದೆಲ್ಲ ಬಂದು ಸಪ್ರೇಟ್ ಕಬೋರ್ಡ್ಸ್ ಇದು ಮಕ್ಕಳಿಗೆ. ಆಯಾ ಮಕ್ಕಳಿಗೆ ಆ ಮಕ್ಕಳು ಫೋಟೋಗಳನ್ನ ಅಂಟಿಸ್ಬಿಟ್ಟಿದ್ದಾರೆ. ಅಲ್ಲೆಲ್ಲ ಏನಿಡ್ತಾರೆ ಅಂದರೆ ಬ್ಲ್ಯಾಂಕೆಟ್ ಆಗಿರ್ಬೋದು ಅಥವಾ ಟವಲ್ಸ್ ಆಗಿರ್ಬೋದು, ಟಿಶ್ಯೂ ಆಗಿರ್ಬೋದು, ಆ ಮಕ್ಕಳದೆಲ್ಲ ಇಟ್ಟಿರ್ತಾರೆ. ಸೊ ನಮ್ಮ ಪಾಪುದು ಇಲ್ಲಿ ಇಟ್ಟಿದ್ದಾರೆ ನೋಡಿ. ನಮ್ಮ ಪಾಪು ಕೋಟ್ ಹಾಕ್ಬಿಟ್ಟಿದ್ದಾರೆ ಫೋಟೋಗೆ. ಸಪ್ರೇಟ್ ಎಲ್ಲ ಮಕ್ಕಳದು ಕೂಡ ಒಂದೊಂದು ಟಾಯ್ ಶೇಪಲ್ಲಿ ಟಾಯ್ ಥೀಮ್ ಇಟ್ಕೊಂಡು ಫೋಟೋಗಳನ್ನ ಅಲ್ಲಿ ಸ್ಟಿಕ್ ಮಾಡಿದ್ದಾರೆ. ಎಲ್ಲರದು ಚೈನೀಸ್ ನೇಮ್ ಇದೆ. ನಮ್ಮ ಪಾಪುದು ಇಂಗ್ಲೀಷಲ್ಲಿ ಸನ್ಮಾಯ್ ಅಂತ ಬರ್ತಿದ್ದಾರೆ. ಯಾಕೆಂದರೆ ನಮ್ಮ ಈ ಕ್ಲಾಸಲ್ಲಿ ನಮ್ಮ ಪಾಪು ಒಬ್ಬನೇ ಫಾರಿನ್ ಸ್ಟೂಡೆಂಟ್ ಇಲ್ಲಿ. ಸೊ ಅದಕ್ಕೆ ಸನ್ಮಾಯ್ ಅಂತ ಇಂಗ್ಲೀಷಲ್ಲಿ ಬರ್ತಿದ್ದಾರೆ, ಅರ್ಥ ಆಗಲಿ ಅವನಿಗೂ ಕೂಡ ಅಂತ. ಸೊ ಈ ಕಬೋರ್ಡಲ್ಲಿ ಒಂದು ಪೇರ್ ಡ್ರೆಸ್ ಇರುತ್ತೆ ಮಗುದು, ಜೊತೆಗೆ ಬ್ಲ್ಯಾಂಕೆಟ್ ಆಗಿರ್ಬೋದು, ಟವಲ್ ಆಗಿರ್ಬೋದು, ಈ ಇದ್ರೊಳಗಡೆ ಇಡ್ತಾರೆ ಬಂದು. ನಾವು ನಮ್ಮ ಪಾಪುದು ಒಂದಷ್ಟು ಬ್ಲ್ಯಾಂಕೆಟೆಲ್ಲ ಅವ್ರ ಸ್ಕೂಲಿಂದ ಏನು ಕೊಟ್ಟಿದ್ರು ಅದನ್ನು ಕೊಟ್ಟಿದ್ದೀವಿ. ಸೊ 2 ಪೇರ್ಸ್ ಇರೋದ್ರಿಂದ ಒಂದು ಪೇರ್ನ ಅವ್ರು ಎತ್ತಿ ಒಳಗಡೆ ಇಡ್ತಾ ಇದ್ದಾರೆ. ಇದು ನಮ್ಮ ಪಾಪುದು ಕಬೋರ್ಡ್ ಒಳಗಡೆ ಅವನದು ಬಿಲಾಂಗಿಂಗ್ಸ್ ಏನಿರುತ್ತೆ ಅದನ್ನು ಇಲ್ಲಿಡ್ತಾರೆ ಒಳಗೆ. ಇದೇ ಎಲ್ಲ ಪುಟ್ ಪುಟ್ಟ ಬೆಡ್ಗಳು ಮಕ್ಕಳಿಗೆ ಅಂತ ಇಟ್ಟಿರೋದು. ನಮ್ಮ ಪಾಪು ಬೆಡ್ ಮೇಲೆ ಅವ್ನ ಫೋಟೋ ಮತ್ತು ನೇಮ್ ಹಾಕಿದ್ದಾರೆ. ಜೊತೆಗೆ ಒಂದು ಏನು ಪಿಲ್ಲೋ ಎಲ್ಲ ಇತ್ತು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಈ ಸಲ ಒಂದು ಗಿಟಾರ್ ಕೂಡ ಕೊಟ್ಟಿದ್ದಾರೆ, ಗಿಟಾರ್ ಕ್ಲಾಸ್ ಇರುತ್ತೆ ಅಂತ. ಮತ್ತು ಇಲ್ಲಿ ಒಂದಷ್ಟು ಚಾರ್ಟ್ ಮಾಡಿ ಮಕ್ಕಳದು ಫೋಟೋಗಳ ಇಲ್ಲೂ ಕೂಡ ಅಂಟಿಸಿದ್ದಾರೆ. ಕ್ಲಾಸ್ ರೂಮ್ ಎಲ್ಲ ಫುಲ್ ಕಲರ್ಫುಲ್ ಆಗಿರುತ್ತೆ. ಮಕ್ಕಳು ಯಾರ್ಯಾರು ಇರ್ತಾರೋ ಅಷ್ಟು ಜನದ್ದು ಇಲ್ಲಿ ಫೋಟೋಗಳೆಲ್ಲ ಅಂಟಿಸಿ ಏನೋ ಒಂಥರ ಡಿಫ್ರೆಂಟ್ ಥೀಮಲ್ಲಿ ರೆಡಿ ಮಾಡಿಟ್ಟಿರ್ತಾರೆ. ಒಂಥರ ಟಾಯ್ ಥೀಮಲ್ಲಿ ಮುಖಕ್ಕೆ ಬೇರೆ ಬೇರೆ ಡಾಕ್ಟರ್ ಥರ, ಕೋರ್ಟ್ ಥರ, ಲಾಯರ್ ಥರ ಪ್ರತಿಯೊಂದನ್ನು ಹಾಕಿ ರೆಡಿ ಮಾಡಿ ಇಟ್ಟಿರ್ತಾರೆ. ಸೊ ಮಕ್ಕಳಿಗೆ ಇದೊಂಥರ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ನಮ್ಮ ಪಾಪು ಅವ್ನು ಎಲ್ಲಿದ್ದಾನೆ ಅಂತ ಅವನೇ ನೋಡ್ಕೋತಾ ಇದ್ದಾನೆ. ಸೊ ಅವ್ನ ಮುಖಕ್ಕೆ ಬೇರೆ ಥರ ಅಂಟಿಸಿದ್ದಾರೆ ಅಂತ ಇಲ್ಲೆಲ್ಲ ಬೆಡ್ಡೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಬೇರೆ ಬೇರೆ ಮಕ್ಕಳದು ಫೋಟೋಗಳೆಲ್ಲ, ಅಂದರೆ ಆಯಾ ಮಕ್ಕಳದು ಅಲ್ಲಲ್ಲೇ ಮಲ್ಕೋಬೇಕು ಅಂತ. ಜೊತೆಗೆ ಕ್ಲಾಸ್ ರೂಮಲ್ಲಿ ಓವನ್ ವ್ಯವಸ್ಥೆ ಕೂಡ ಇದೆ ಊಟನ ಬಿಸಿ ಮಾಡ್ಕೊಳ್ಳೋಕ್ಕೆ. ಮತ್ತು ಇಲ್ಲೊಂದು ಕಬೋರ್ಡ್ ಇದೆ, ಇಲ್ಲಿ ಕಪ್ಸ್ ಇಡ್ತಾರಂತೆ. ನಮ್ಮ ಪಾಪುನೇ ಹೇಳಿದ್ದಿದ್ದು, ನನಗೆ ಗೊತ್ತಿರಲಿಲ್ಲ. ಸೊ ಅವ್ರವ್ರ ಫೋಟೋಗಳ ಹತ್ರ ಅವ್ರವ್ರದ್ದು ಒಂದು ಲೋಟಗಳು ಇಡ್ತಾರಂತೆ. ಸೊ ಇಲ್ಲಿ ಬೆಳಗ್ಗೆ ಹಾಲು ಮತ್ತು ನೀರೇನಾದ್ರು ಬೇಕು ಅಂತಂದರೆ ಅವ್ರ ಲೋಟಗಳನ್ನ ಇಲ್ಲೇ ಇಟ್ಟಿರ್ತಾರೆ ವಾಶ್ ಮಾಡಿ. ಮತ್ತು ಇದು ಗಿಟಾರು ಕೂಡ ಚೆನ್ನಾಗಿತ್ತು ಕ್ವಾಲಿಟಿ. ನನಗೆ ಮ್ಯೂಸಿಕ್ ಕ್ಲಾಸ್ಗೆಲ್ಲ ನಾನು ಹೋಗಿಲ್ಲ, ಸೊ ನನಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಇವಾಗ ಈ ವರ್ಷದಿಂದ ಗಿಟಾರ್ ಸ್ಟಾರ್ಟ್ ಆಗುತ್ತೆ LKG ಅವ್ರಿಗೆ ಅಂತ ಹೇಳಿದರು, ಲೈಕ್ ಮಿಡಲ್ ಇರೋರಿಗೆ. ಸೊ ಗಿಟಾರ್ನ ಕೂಡ ಒಂದು ಕೊಟ್ಟಿದ್ದಾರೆ ನಮ್ಮ ಪಾಪುಗೆ. ಸೊ ಪ್ರತಿ ಫ್ರೈಡೆ ನಮ್ಮ ಪಾಪುಗೆ ಗಿಟಾರ್ ಕ್ಲಾಸ್ ಇರುತ್ತೆ ಅಂತ ಹೇಳ್ತಿದ್ದಾರೆ.
ಇನ್ನು ನಮ್ಮ ಪಾಪು ಅಂತೂ ಗಿಟಾರ್ ನೋಡಿ ತುಂಬಾ ಖುಷಿ ಆಗೋದ, ನನಗೊಂದು ಗಿಟಾರ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಇನ್ನು ಅಂತ. ಇನ್ನು ನಾನು ನಿಮಗೆ ಕ್ಲಾಸ್ ರೂಮ್ ಒಳಗಡೆನೇ ಒಂದಷ್ಟು ಪ್ಲೇ ಏರಿಯಾ ಇದೆ ಅಂತ ಹೇಳಿದ್ದೆ. ಅಲ್ಲಿ ನೀವು ನೋಡ್ಬೋದು ಪ್ಯಾವ್ ಪ್ಯಾಟ್ರೋಲೆಲ್ಲ ಒಂದಷ್ಟು ನಾವೇನು ಸೀರಿಯಲ್ಲೆಲ್ಲ ನೋಡ್ತೀವಿ ಮೂವೀಸಲ್ಲೆಲ್ಲ ಆ ಥರದ್ದು ಒಂದಷ್ಟು ಪೇಂಟಿಂಗ್ನ ಮಾಡಿ ಇಟ್ಟಿದ್ದಾರೆ. ಮತ್ತು ಸ್ಟೋರಿ ಬುಕ್ಸ್ ಎಲ್ಲ ಇರುತ್ತೆ ಇಲ್ಲಿ. ಸೊ ಲಂಚ್ ಬ್ರೇಕ್ ಆದಮೇಲೆ ನ್ಯಾಪಿಂಗ್ ಟೈಮ್ಗೆ ಅಂತ. ಮತ್ತು ಕ್ಲಾಸ್ ರೂಮಿಂದ ಹೊರಗಡೆ ಈ ಥರ ಕಾಣಿಸುತ್ತೆ. ಇದು ಕಂಪ್ಲೀಟಾಗಿ LKG ಅವ್ರದ್ದು ಕ್ಲಾಸ್ ರೂಮ್ಸ್ ಇದು. ಈ ಸೆಕೆಂಡ್ ಫ್ಲೋರಿಂದ ನಾವು ಗೇಟಿಂದ ಎಂಟ್ರಿ ತೊಗೊಳ್ತೀವಲ್ಲ, ಸೊ ಆ ರೋಡ್ ಇಲ್ಲಿ ಕಾಣಿಸುತ್ತೆ, ಮೇನ್ ರೋಡು. ಇಲ್ಲೇ ಗೇಟ್ ಇರೋದು. ಇನ್ನು ಇಲ್ಲಿ ಬೇರೆ ಬೇರೆ LKG ಅವ್ರದ್ದೆಲ್ಲ ಕ್ಲಾಸ್ ರೂಮ್ಸ್ ಇದೆ ಇಲ್ಲಿ. ಇಲ್ಲಿ ನೋಡ್ಬೋದು ಮಕ್ಕಳದು ಒಂದಷ್ಟು ಫೋಟೋಗಳನ್ನ ಕೂಡ ಹಾಕಿದ್ದಾರೆ. ಆಯಾ ಕ್ಲಾಸ್ ರೂಮ್ದು ಮಕ್ಳುಗಳದ್ದು ಒಂಥರ ಚಾರ್ಟ್ ಮಾಡಿ ಫೋಟೋಗಳನ್ನ ಇಲ್ಲಿ ಹಾಕಿದ್ದಾರೆ. ಇನ್ನು ನಮ್ಮ ಪಾಪು ಅವ್ನ ಕ್ಲಾಸ್ ರೂಮ್ನ ನೋಡ್ತಿದ್ದ. ಅಷ್ಟರಲ್ಲಿ ಅವನ ಸಮ್ಮರ್ ಕ್ಯಾಂಪಲ್ಲಿ ಇದ್ದಿದ್ದಂಥ ಟೀಚರ್ ಬಂದರು. ಸೊ ಅವ್ರು ಬಂದು ಸನ್ಮಯನ ಮಾತಾಡಿಸ್ತಾ ಇದ್ರು. ನಮ್ಮ ಸನ್ಮಯ್ಗೆ ಈ ಟೀಚರ್ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇವ್ರ ಬಗ್ಗೆ ತುಂಬಾ ಹೇಳ್ತಾ ಇರ್ತಾನೆ ಅವ್ನ ಮನೆಯಲ್ಲೂ ಕೂಡ. ಮತ್ತು ಇದೆಲ್ಲ ಬಂದು ಆಡಿಟೋರಿಯಮ್ಮು. ಕ್ಲಾಸ್ ರೂಮಿಂದ ಸೈಡಲ್ಲೇ ಈ ಥರ ಒಂದು ಆಡಿಟೋರಿಯಮ್ ಇದೆ. ಸೊ ಇಲ್ಲಿ ಅವರು ಏನೇನು ಇವೆಂಟ್ಸ್ ಮಾಡಿದ್ದಾರೆ, ಸೊ ಆ ಇವೆಂಟ್ಸ್ದು ಫೋಟೋಗ್ರಫಿ ಎಲ್ಲನೂ ಇಲ್ಲಿ ಹಾಕಿದ್ದಾರೆ ಮಕ್ಕಳದು. ಇಲ್ಲೊಂದು ಆಡಿಟೋರಿಯಮ್ ಅಂತಂದರೆ ಇಲ್ಲಿ ಅವರು ಸ್ಕೂಲ್ ಡೇಗೆಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ, ಡ್ಯಾನ್ಸು ಅಥವಾ ಮ್ಯೂಸಿಕ್ ಪ್ರಾಕ್ಟೀಸ್ ಮಾಡೋದಕ್ಕೆ ಅಂತ ಹೇಳ್ತಾರೆ ಇಲ್ಲಿ. ಸೊ ಇದೊಂದು ಪುಟ್ಟ ಮಿನಿ ಆಡಿಟೋರಿಯಮು ಕಿಂಡರ್ ಗಾರ್ಡನ್ ಮಕ್ಕಳಿಗೆ. ಸೊ ಇಲ್ಲಿ ನೀವು ನೋಡ್ಬೋದು ಎಲ್ಲ ಒಂದಷ್ಟು ಡ್ರಮ್ಸ್ ಆಗಿರ್ಬೋದು, ಒಂದಷ್ಟು ಫ್ಯಾನ್ಸಿ ಡ್ರೆಸ್ ಥರ ಆಗಿರ್ಬೋದು, ಡ್ರಾಮಾ ಮಾಡೋದಕ್ಕೆ, ನಾಟಕಗಳನ್ನ ಮಾಡೋದಕ್ಕೆ. ಸೊ ಆ ಥರ ಒಂದಷ್ಟು ಫ್ಯಾನ್ಸಿ ಡ್ರೆಸ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಜೊತೆಗೆ ಡ್ರಮ್ಸ್ ಇದೆ, ಮತ್ತು ಒಂದಷ್ಟು ಮೇಕಪ್ ಸೆಟ್ ಥರನೂ ಇಟ್ಟಿದ್ರು ಇಲ್ಲಿ. ಸೊ ಇಲ್ಲಿ ನೀವು ನೋಡ್ತಿರೋದೆಲ್ಲ ಕಂಪ್ಲೀಟಾಗಿ ಫ್ಯಾನ್ಸಿ ಡ್ರೆಸ್ ಥರ ಇಟ್ಟಿರೋ ಬಟ್ಟೆಗಳು. ನಮ್ಮ ಪಾಪುಗಂತೂ ತುಂಬ ಖುಷಿಯಾಗೋಯ್ತು, ಎಲ್ಲ ಇಷ್ಟೊಂದೆಲ್ಲ ಫ್ಯಾನ್ಸಿ ಡ್ರೆಸ್ ಇಟ್ಟಿದ್ದಾರಾ, ನನಗೆ ನಾನು ಇದೆಲ್ಲ ಹಾಕೋತೀನ ಅಂತ ಕೇಳ್ತಾ ಇದ್ದ ಅವನು. ಸೊ ಇಲ್ಲೆಲ್ಲ ಮೇಕಪ್ ಇಟ್ಟಿದ್ದಾರೆ ಮಕ್ಕಳಿಗೆ. ಇಲ್ಲಿ ಏನವರು ರೆಡಿ ಮಾಡಿ ಪರ್ಫಾರ್ಮೆನ್ಸ್ಗೆ ರೆಡಿ ಮಾಡೋದಕ್ಕೆ ಅಂತ ಒಂದಷ್ಟು ಜಾಗ ಮಾಡ್ಕೊಂಡಿದ್ದಾರೆ. ಇಲ್ಲಿ ಡ್ರಮ್ಸ್ ಮತ್ತು ಗಿಟಾರ್, ತಬಲ ಎಲ್ಲ ಏನೇನೋ ಇದೆ. ಒಂದು ಸ್ವಲ್ಪ ಮ್ಯೂಸಿಕಲ್ ಕ್ಲಾಸ್ ಥರ ರೆಡಿ ಮಾಡಿ ಇಟ್ಟಿದ್ದಾರೆ. ಕೀಬೋರ್ಡ್ ಎಲ್ಲ ಇದೆ ಇಲ್ಲಿ. ಇನ್ನು ನಮ್ಮ ಪಾಪಗಿದು ಫಸ್ಟ್ ಟೈಮ್ ಸ್ಕೂಲ್ ಅವನಿಗೆ. ಸೊ ಈ ಥರ ಎಲ್ಲ ಜಾಗ ಎಲ್ಲ ನೋಡಿ ಅವನು ಆಡಿಟೋರಿಯಮ್ ಎಲ್ಲ ತುಂಬ ಖುಷಿಯಾದ. ಮತ್ತು ಅವನಿಗೆ ಜಾಸ್ತಿ ಮ್ಯೂಸಿಕ್ ಅಂದರೆ ಇಂಟ್ರೆಸ್ಟು. ಸೊ ಡ್ರಮ್ಸ್ನೇ ನೋಡ್ತಾ ನಿಂತಿದ್ದ. ಅವನ್ನ ಬಾ ಅಂತ ಕೂಗೋದೇ ಒಂದು ಕಷ್ಟ ಅಂತ ಹೇಳ್ಬೋದು. ಡ್ರಮ್ಸ್ ಆಗಲಿ ಅಥವಾ ಗಿಟಾರ್ ಆಗಲಿ ಅವನು ಅಲ್ಲೇ ನಿಂತ್ಕೊಂಡೇ ನೋಡ್ತಾ ಇರ್ತಾನೆ. ಇಲ್ಲಿ ಕಿಂಡರ್ ಗಾರ್ಡನ್ ಮಕ್ಕಳಿಗೆ ಕ್ಲಾಸ್ ಟೀಚರ್ಸು ಇಬ್ಬರು ಇರ್ತಾರೆ. ಒಂದು ಕ್ಲಾಸಲ್ಲಿ ಇಬ್ಬರು ಟೀಚರ್ಸ್ ಇರ್ತಾರೆ, ಜೊತೆಗೆ ಒಬ್ಬರು ಆಯಿ ಇರ್ತಾರೆ. ಅಂತಂದರೆ ಕ್ಲೀನಿಂಗ್ ಪರ್ಪಸ್ಗೆ ಒಬ್ಬರು ಆಯಿ ಇರ್ತಾರೆ.
ಬಂದರೆ ಇಲ್ಲಿ ಹಿಂದ್ಗಡೆ ಗಾರ್ಡನ್ ಇದೆ ಸನ್ಮೈ ಸ್ಕೂಲಲ್ಲಿ.
ನಾವು ಮತ್ತೆ ಈಗ ಗ್ರೌಂಡ್ ಫ್ಲೋರಿಗೆ ಬಂದಿದ್ದೀವಿ. ಗ್ರೌಂಡ್ ಫ್ಲೋರಲ್ಲಿ ಹಿಂಭಾಗದಲ್ಲಿ ಬಂದು ಈ ಥರ ಸ್ವಲ್ಪ ಗಾರ್ಡನ್ ಇದೆ. ಮಕ್ಕಳಿಗೆ ಇಲ್ಲೆಲ್ಲ ವಾಕಿಂಗ್ ಎಲ್ಲ ಮಾಡಿಸ್ತಾರೆ. ಅಲ್ಲಲ್ಲೇ ಜಾರಬಂಡೆಗಳೆಲ್ಲ ಇದೆ. ಸೊ ನಾಳೆಯಿಂದ ಸ್ಕೂಲ್ ಓಪನ್ ಆಗುತ್ತೆ. ಸ್ಕೂಲ್ ಓಪನಿಂಗಿಗೆ ಪ್ರತಿಯೊಂದನ್ನು ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ. 2 ಮಂತ್ಸ್ ಸಮ್ಮರ್ ಹಾಲಿಡೇಸ್ ಇತ್ತಲ್ಲ, ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ ಮಕ್ಕಳಿಗೆ welcome ಮಾಡೋದಕ್ಕೆ. ನಾಳೆ ನಾವು ಸ್ಕೂಲಿಗೆ ಬೆಳಗ್ಗೆ 8:30ಗೆಲ್ಲ ಮಗುನ ಬಿಡಬೇಕು ಕರ್ಕೊಂಡು ಬಂದು.
ಸೊ ಕಿಂಡರ್ಗಾರ್ಟನ್ ಸ್ಕೂಲ್ ಅಂತಂದರೆ ಮಕ್ಕಳಿಗಲ್ಲೇ ಆಟ ಆಡೋದಕ್ಕೆ ತುಂಬಾ ಸ್ಪೇಷಿಯಸ್ ಆಗಿ ಮಾಡಿರ್ತಾರೆ ಅಂತ ಹೇಳ್ಬೋದು. ಈಗ ನಾವು ಮನೆ ಕಡೆ ಹೋಗಬೇಕು. ಹೋಗೋಕ್ಕಿಂತ ಮುಂಚೆ ಗಾರ್ಡನಿಂಗ್ ಮಾಡಿರೋ ಜಾಗನ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ನಮ್ಮ ಪಾಪನೂ ಕೂಡ ಅಲ್ಲೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದ. ಯಾಕೆಂದರೆ ಸಮ್ಮರ್ ಕ್ಯಾಂಪ್ ಟೈಮಲ್ಲಿ ಅಲ್ಲಿ ಸ್ವಲ್ಪ ರಿಪೇರಿಂಗ್ ಪ್ರಾಸೆಸ್ ನಡೀತಿತ್ತು. ಸೊ ಅದಕ್ಕೆ ಈ ಸಲ ಹೋಗೋಣ ಅಂತ ಸುಮ್ಮನೆ ಆ ಕಡೆ ಹೋದ್ವಿ. ಇಲ್ಲೆಲ್ಲ ಮಕ್ಳಿಗೆ ಏನು ಮಾಡ್ತಾರೆ ಅಂದರೆ ಗಿಡಗಳೆಲ್ಲ ಮಕ್ಳ ಕೈಲೇ ಹಾಕಿಸ್ತಾರೆ, ಮತ್ತು ಏನು ಬೆಳೆ ಬೆಳೆದಿರುತ್ತೋ ಅದನ್ನು ಮಕ್ಕಳಿಗೆ ಕೀಳಿಸ್ತಾರೆ ಮಕ್ಳ ಕೈಲೇ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಉಯ್ಯಾಲೆ ಎಲ್ಲ ಇದೆ, ಮತ್ತು ಇಲ್ಲಿ ಕುಂಬಳಕಾಯಿ ಮತ್ತು ಸೌತೆಕಾಯಿ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಜೊತೆಗೆ ಸೊಪ್ಪು, ಬದನೆಕಾಯಿ, ಟೊಮೆಟೊ ಪ್ರತಿಯೊಂದೂ ಇಲ್ಲಿ ಬೆಳೀತಾರೆ. ಇವಾಗ ತಾನೇ ಜಸ್ಟ್ ಸ್ಕೂಲ್ ಓಪನಿಂಗ್ ಆಗ್ತಿದೆ, ಇನ್ನು ಮುಂದೆ ಇದನ್ನು ಬೆಳೆನ ಸ್ಟಾರ್ಟ್ ಮಾಡ್ತಾರೆ. ಇದು ಹಳೇದೇನೆ ಗಿಡಗಳಿದ್ದಿದ್ದು. ಸೊ ನಾವಲ್ಲಿ ನೋಡ್ತಿರುವಾಗ ನಮ್ಮ ಪಾಪು ಸ್ಕೂಲ್ ಸೆಕ್ಯೂರಿಟಿ ಗಾರ್ಡ್ ಬಂದು ನಮ್ಮ ಪಾಪಗೆ ಒಂದು ಸೌತೆಕಾಯಿನ ಕಟ್ ಮಾಡಿಕೊಟ್ರು. ಸೊ ಅವನಿಗೆ ಹೊಸದೊಂದು ಫಲನೂ ಕೂಡ ಸಿಕ್ತು ಸ್ಕೂಲಲ್ಲಿ. ಏನು ಬೆಳೆ ಬೆಳೆದಿರ್ತಾರೋ ಅದನ್ನು ಒಂದು ಸೌತೆಕಾಯಿ ಕೂಡ ನಮ್ಮ ಪಾಪಗೆ ಸಿಕ್ತು. ಸೊ ವಾಚ್ಮ್ಯಾನ್ ವಾಶ್ ಮಾಡಿಕೊಡ್ತೀನಿ ಕೊಡಿ ಅಂತ ಹೇಳಿದ್ರು. ನಾವು ಬೇಡ ಮನೆಗೆ ಹೋಗಿ ವಾಶ್ ಮಾಡ್ಕೋತೀವಿ ಅಂದರು ಪಾಪ ಅವರು. ಸೊ ಸೌತೆಕಾಯಿನ ಇಲ್ಲೇ ಈಸ್ಕೊಂಡು ಕೂಡ ನಮ್ಮ ಪಾಪಗೆ ವಾಶ್ ಮಾಡಿ ಕೊಟ್ಟರು. ಸೊ ಅವನಿಗೆ ನಾಳೆಗೆ ಬ್ರೇಕ್ಫಾಸ್ಟ್ಗೆ ಬಾಕ್ಸ್ಗೆ ಬ್ರೇಕ್ಫಾಸ್ಟ್ ಜೊತೆಗೆ ಇದೊಂದು ಸೌತೆಕಾಯಿನ ಹಾಕ್ಕೊಡೋಣ ಅವನಿಗೆ ಅಂತ ಅಂದ್ಕೊಂಡೆ ಸ್ನ್ಯಾಕ್ಸ್ ಥರ. ಯಾಕೆಂದರೆ ಸೆಕೆ ಇರೋದ್ರಿಂದ ಸ್ವಲ್ಪ ಸ್ನ್ಯಾಕ್ಸ್ನೆಲ್ಲ ಅವಾಯ್ಡ್ ಮಾಡಿ ಈ ಥರ ಸೌತೆಕಾಯಿ, ವಾಟರ್ ಮೆಲನ್ ಈ ಥರ ಕೊಟ್ಟರೆ ಒಳ್ಳೆಯದಾಗುತ್ತೆ. ಬಿಸ್ಕೆಟ್ಸ್ಗಿಂತ ಎಲ್ಲ ಸ್ವಲ್ಪ ಈ ಥರನೇ ಸರಿ ಸಮ್ಮರ್ ಸೀಸನಲ್ಲಿ. ಇನ್ನು ಇಲ್ಲಿ ಬದನೆಕಾಯಿ ಗಿಡಗಳೆಲ್ಲ ಇದೆ. ನಿಮ್ಗೆ ಹೇಳ್ದಂಗೆ ಆಗಲೇ ಸ್ವಲ್ಪ ಕನ್ಸ್ಟ್ರಕ್ಷನ್ ಪ್ರಾಸೆಸ್ ನಡೀತಿತ್ತು, ಒಂದಷ್ಟು ಗಿಡಗಳೆಲ್ಲ ಅದಕ್ಕೆ ಇಲ್ಲ. ಮಕ್ಳ ಕೈಲೇ ಹಾಕ್ಸಿ ಮಕ್ಳ ಕೈಲೇ ಬೆಳೆ ಬೆಳೆಸಿ ಅದರಲ್ಲೇ ಒಂದಷ್ಟು ಅಡುಗೆ ಮಾಡಿ ಕೊಡ್ತಾರೆ ಅವ್ರಿಗೆ ಲಂಚ್ ಟೈಮಲ್ಲಿ. ಇವಾಗ ನಮ್ಮದೆಲ್ಲ ಕೆಲಸ ಮುಗೀತು, ಮನೆ ಕಡೆ ಹೋಗಬೇಕು. ಸೊ ಮನೆ ಕಡೆ ಹೋಗೋಕ್ಕಿಂತ ಮುಂಚೆ ನಾವಿಲ್ಲೊಂದು ಅಂಗಡಿಗೆ ಬಂದಿದ್ದೀವಿ. ಇದು ಬಂದು ಜೆರಾಕ್ಸು ಪ್ರಿಂಟೌಟ್ಸ್ ತೆಗಿತೀವಲ್ಲ, ಸೊ ಅದೇ ಥರ ಅಂಗಡಿ ಇದು. ಈ ಅಂಗಡಿನಲ್ಲಿ ನಾವು ನಮ್ಮ ಪಾಪುದು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗ್ಸೋಣ ಅಂತ ಬಂದಿದ್ದೀವಿ. ಸೊ ಈ ಜೆರಾಕ್ಸು ಪ್ರಿಂಟೌಟ್ಸ್ ಏನು ತೆಗೆದುಕೊಡ್ತಾರೋ ಅವರೇ ಪಾಸ್ಪೋರ್ಟ್ ಸೈಜು, ಸ್ಟ್ಯಾಂಪ್ ಸೈಜ್ ಏನು ಫೋಟೋ ಬೇಕೋ ಅದನ್ನು ತೆಗೆದುಕೊಡ್ತಾರೆ. ಇದು ನಮ್ಮ ಪಾಪುಗೆ ಸ್ಕೂಲಲ್ಲಿ ಕೇಳಿದರು, ಸೊ ನಾಳೆ ಕೊಡೋಣ ಅಂತ ಅಂದ್ಬಿಟ್ಟು ತೆಗೆಸ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಏನು ಅಂತಂದರೆ ಬುಕ್ಸ್ಗೆ ನಾವೇನು ಲೇಬಲ್ನ ಅಂಟಿಸ್ತೀವಿ, ಸೊ ಆ ಲೇಬಲ್ಗಳನ್ನ ಇಲ್ಲಿ ನಾವೇನು ಮಾಡ್ತೀವಿ, ಅಂಗಡಿನಲ್ಲಿ ತೊಗೊಂಬಂದು ಲೇಬಲ್ನ ನಾವು ಬರ್ಕೋತೀವಿ. ಬಟ್ ಇಲ್ಲಿ ಏನು ಮಾಡ್ತಾರೆ, ಪ್ರತಿಯೊಂದು ಲೇಬಲು ಪ್ರಿಂಟೌಟ್ನ ತೆಗೆಸಿಡ್ತಾರೆ. ಸೊ ಮಗುದು ಹೆಸರು ಮತ್ತು ಮಗು ಕ್ಲಾಸು ಪ್ರತಿಯೊಂದೂ ಇಲ್ಲಿ ಪ್ರಿಂಟೌಟ್ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ಅಂಗಡಿನಲ್ಲಿ ಬ್ಯಾನರ್ ಎಲ್ಲ ಮಾಡಿಕೊಡ್ತಾರೆ ಅಂತ ಬರೆದಿದ್ದಾರೆ. ಅಂದರೆ ವಿಸಿಟಿಂಗ್ ಕಾರ್ಡ್ಸು, ಬ್ಯಾನರ್ ಪ್ರತಿಯೊಂದೂ ಮಾಡಿಕೊಡ್ತಾರೆ. ಈಗ ನಮ್ಮ ಪಾಪದು ಫೋಟೋ ಪ್ರಿಂಟೌಟ್ ತೆಗೆಸ್ತಾ ಇದ್ದೀವಿ. ನಾನು ಬುಕ್ಸ್ಗೆ ಲೇಬಲ್ ಅಂತ ಹೇಳಿದೆ, ಸೊ ಆ ಲೇಬಲ್ನ ನಾನು ಇಲ್ಲಿ ಮಾಡಿಸ್ಕೊತಾ ಇದ್ದೀನಿ. ಸೊ ಇದೆಲ್ಲ ಪ್ರಿಂಟೆಡ್ ಲೇಬಲ್ಸು. ನಮ್ಗೆ ಏನು ಬೇಕೋ ಆ ಗೊಂಬೆನ ಹಾಕ್ಕೊಂಡು ಆ ನೇಮ್ನ ನಾವು ಅಲ್ಲಿ ಟೈಪ್ ಮಾಡಿ ಪ್ರಿಂಟ್ ತೊಗೊಳ್ಳೋ ಅಂಥದ್ದು. ನಾವೀಗ ನಮ್ಮ ಪಾಪುಗೆ ಯಾವ ಫಾಂಟ್ ಬೇಕು ಸ್ಟೈಲು ಅಂತ ನೋಡ್ತಾ ಇದ್ದೀವಿ. ಸೊ ಫಾಂಟ್ ಸ್ಟೈಲ್ನ ಸೆಲೆಕ್ಟ್ ಮಾಡಿ ಯಾವ ಟಾಯ್ ಬೇಕೋ ಅದನ್ನು ಅವ್ರ ಕೈಲಿ ಹಾಕಿಸ್ಕೊಂಡು ಸೊ ಈ ಥರ ಪ್ರಿಂಟೌಟ್ನ ತೆಗೆಸ್ಕೊಳ್ಳೋದು. ಈಗ ನೋಡ್ತಿರೋದು ಇದೇ ಲೇಬಲು. ಈ ಲೇಬಲ್ನ ಬುಕ್ ಮೇಲೆ ಅಂಟಿಸ್ತಾರೆ. ಪೆನ್ನಲ್ಲಿ ಏನು ಬರೆಯೋ ಅವಶ್ಯಕತೆ ಇರಲ್ಲ. ಇನ್ನು ನಾವು ಒಂದು 2-3 ಥರ ಲೇಬಲ್ಸ್ನ ತೊಗೊಂಡ್ವಿ. ಒಂದು ಟಾಯ್ ಶೇಪು, ಇನ್ನೊಂದು ಲಯನ್ ಶೇಪು ಆ ಥರ. ಸೊ ಇದು ಲೇಬಲ್ ಪ್ರಿಂಟರು, ಈ ಥರ ಬರುತ್ತೆ ಲೇಬಲ್ಸು. 3 ಲೇಬಲ್ಸ್ ತೊಗೊಂಡಿದ್ದೀವಿ, ಒಂದು ಪಾಂಡಾದು, ಒಂದು ಲಯನ್ದು.
ಇನ್ನು ಇದಾದಮೇಲೆ ನಮಗೆ ಪರಿಚಯ ಇರೋರ್ದೊಬ್ಬರದು ಟೀ ಶಾಪ್ಗೆ ಹೋಗಿದ್ವಿ, ಈ ಚೈನೀಸ್ ಟೀ ಶಾಪ್ಗೆ. ಚೈನಾದಲ್ಲಿ ಏನಂತಂದರೆ ಈ ಥರ ಟೀನ ಅವರು ತಗೋತಾರೆ. ಟೀ ಅಂದರೆ ಅವರು ಸೊಪ್ಪಲ್ಲಿ ಏನಿರುತ್ತೋ ಅದನ್ನೇ ಬಿಸಿ ಬಿಸಿ ನೀರಿಗೆ ಹಾಕ್ಬಿಟ್ಟು ಕುಡಿಯುವಂಥದ್ದು. ಶುಗರ್ ಇರೋದಿಲ್ಲ, ಹಾಲಿರೋದಿಲ್ಲ. ಸೊ ಇಲ್ಲಿಂದ ನಾವು ಮಧ್ಯಾಹ್ನ ಆಗಿತ್ತು, ಸೊ ಊಟಕ್ಕೆ ಹೋದ್ವಿ. ನನ್ನ ಫೇವ್ರೇಟ್ ಮಾಲಾ ಶಂಗು ಅಂತ ಇದು ಚೈನೀಸ್ ವೆಜ್ ಪಾಟ್ ಅಂತ ಹೇಳ್ಬೋದು, ಸ್ಪೈಸಿ ವೆಜ್ ಪಾಟ್ ಅಂತ. ಇದು ಪೂರಿ, ಇದು ನಾವೇನು ಪೂರಿ ಸಾಗು ಮಾಡ್ತೀವಲ್ಲ ಅದು ಉದ್ದುದ್ದಕ್ಕೆ ಪೂರಿ ಮಾಡಿರ್ತಾರೆ ಅದು. ಜೊತೆಗೆ ಮಶ್ರೂಮ್ಸ್ ಇರುತ್ತೆ, ಕಾರ್ನ್ ಇರುತ್ತೆ, ಆಮೇಲೆ ಆಲೂಗೆಡ್ಡೆ ಇರುತ್ತೆ, ಲೋಟಸ್ ರೂಟ್ ಇರುತ್ತೆ, ಸೊಪ್ಪುಗಳಿರುತ್ತೆ, ಈರುಳ್ಳಿ, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ತರಕಾರಿಗಳೆಲ್ಲ ಇರುತ್ತೆ. ಇಲ್ಲಿ ನೂಡಲ್ಸು, ಕ್ಯಾಬೇಜು ಪ್ರತಿಯೊಂದು ಇರುತ್ತೆ. ಇಲ್ಲಿ ನೋಡ್ಬೋದು 2.8 RMB ಅಂತ ಇದೆ 50 ಗ್ರಾಮ್ ತರಕಾರಿಗೆ. ಸೊ ಯಾವ್ದಾದ್ರು ನಾವು ವೆಜಿಟೇರಿಯನ್ ಫುಡ್ನ ತೊಗೋಬೋದು. 50 ಗ್ರಾಮ್ಗೆ 2.8 RMB ಅಂತ ಬರ್ದಿದ್ದಾರೆ. ಮತ್ತು ಹಿಂದ್ಗಡೆ ಈ ಥರ ಸೀಟಿಂಗ್ ಅರೇಂಜ್ಮೆಂಟ್ಸ್ ಇರುತ್ತೆ. ನಾವಿವಾಗ ಈ ಥರ ಫುಡ್ನ ಸೆಲೆಕ್ಟ್ ಮಾಡ್ಕೋತೀವಿ, ನಮ್ಗೆ ಏನೇನು ತರಕಾರಿ ಬೇಕು ಅಂತ ಅಂದ್ಬಿಟ್ಟು. ನಮ್ಗೆ ಏನೇನು ತರಕಾರಿನ ಕೊಡ್ತೀವಿ ನಾವು ಅವ್ರಿಗೆ. ಸೊ ಅದನ್ನು ಅವರು ತೂಕ ಹಾಕ್ತಾರೆ ಫೈನಲಾಗಿ ಎಷ್ಟಿದೆ ಅಂತ, ಎಷ್ಟು kg ಬಂದಿದೆ ಅಂತ. 50 ಗ್ರಾಮ್ಗೆ 2.8 RMB ಅಂದರೆ 2.8 RMB ಕೊಡಬೇಕಾಗಿತ್ತು. ಸೊ ಎಷ್ಟು kg ಇದೆ ಆ ತರಕಾರಿ ಅಂತ ನೋಡಿಬಿಟ್ಟು ಈ ಥರ ರೆಡಿ ಮಾಡಿ ನಮಗೆ ಬಿಸಿ ಬಿಸಿ ತರಕಾರಿ ಫ್ರೈನ ಮಾಡಿ ಕೊಡ್ತಾರೆ. ಸ್ಪೈಸಿ ಫ್ರೈ ಸಕ್ಕತ್ತಾಗಿರುತ್ತೆ ಇದು.
ಚೈನಾದಲ್ಲಿ ನಾನು one of my favourite food ಇದು ಅಂತಲೇ ಹೇಳ್ಬೋದು. ಚೈನೀಸ್ ಫುಡ್ ಮಾಲಾ ಶಂಗ್ವಾ ತುಂಬಾ ಚೆನ್ನಾಗಿರುತ್ತೆ. ಸ್ಪೈಸಿಯಾಗಿ ತರಕಾರಿಗಳು ಬಿಸಿ ಬಿಸಿ ಮಾಡಿ ಕೊಡ್ತಾರೆ ಖಾರ ಖಾರವಾಗಿ. ಸೊ ನಾವು ಊಟ ಮಾಡಿಕೊಂಡು ಮನೆ ಕಡೆ ಹೋಗಿದ್ದೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಪಾಪುದು ಒಂದು ಸ್ಕೂಲ್ ವ್ಲಾಗ್ನ, ಪುಟ್ಟ ವ್ಲಾಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನಲ್ಗೆ ಯಾರಾದ್ರು ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಚೈನಾದ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.